ಜೈ ಶ್ರೀ ದುರ್ಗಾಂಬ. ನಮಸ್ತೆ ವೀಕ್ಷಕರೇ. ಇವತ್ತಿನ ವಿಷಯ ಆರೋಗ್ಯದ ವಿಚಾರವಾಗಿ ಯಾವ ಮಂತ್ರನ ಹೇಳಿದ್ರೆ ನಾವು ಆರೋಗ್ಯವನ್ನ ಸರಿ ಮಾಡ್ಕೋಬಹುದು. ನಿಜವಾಗ್ಲೂ ಹೌದು ವೀಕ್ಷಕರೇ, ಇವತ್ತಿನ ದಿನ ಅಂತೂ ಆರೋಗ್ಯ ಸಮಸ್ಯೆ ಒಂದು ಕೆಲವು ಜನಗಳು ಒದ್ದಾಡ್ತಾ ಇರೋದು ನೋಡಿದ್ರೆ, ಸಮಸ್ಯೆನ ಅನುಭವಿಸೋಕ್ಕಾಗದೆ ಅವರ ಪರಿಸ್ಥಿತಿಯನ್ನ ನೋಡಿದ್ರೆ ನನ್ಗೆ ತುಂಬಾ ದುಃಖ ಆಗ್ತದೆ ಮನಸ್ಸಿಗೆ. ಅವರನ್ನ ನೋಡಿದಾಗ, ಅವರ ಪರಿಸ್ಥಿತಿಯನ್ನ ನೋಡಿದಾಗ, ಹಾಸ್ಪಿಟ್ಲಿಗೆ 2 ಸಲ ಹೋಗಿ ಬಂದೆ, 3 ಸಲ ಹೋಗಿ ಬಂದೆ, ಆದ್ರೂ ಕಡಿಮೆ ಆಗಿಲ್ಲ ಅಂತ ಅವರು ಕೊರಗ್ತಾ ಇರ್ತಾರೆ. ಅವರಷ್ಟಕ್ಕೆ ಅವ್ರಿಗೆ ಕಲ್ಪನೆನೇ ಇಲ್ಲ. ಒಂದು ಪ್ರತಿನಿತ್ಯ ನಾವು ದೇವ ದರ್ಶನ, ಪ್ರತಿನಿತ್ಯ ಬೆಳಿಗ್ಗೆ ಒಂದು 3:30ಗೆ ಎದ್ದು, ಬ್ರಹ್ಮಮುಹೂರ್ತದಲ್ಲಿ 3:30ಗೆ ಎದ್ದು ದೇವರ ಜಪ ಇದೆಲ್ಲ ಮಾಡಿದ್ರೆ ನಮ್ಗೆ ಯಾವ ರೋಗನೂ ಬರೋದಿಲ್ಲ ಅಂತ ಅವರಿಗೆ ಮನಸ್ಸಿಗೆ ಕಲ್ಪನೆನೇ ಬರ್ದೇ ಇರೋ ತರ ಜನರ ಮನಸ್ಥಿತಿ ಇವತ್ತಿನ ದಿನ ಬದಲಾಗ್ಬಿಟ್ಟಿದೆ. ಅರ್ಥ ಆಯ್ತಾ? ಇದು ನಮ್ಮ ಮನಸ್ಸಿಗೆ ತುಂಬಾ ದುಃಖ ಕೊಡ್ತದೆ. ಇವತ್ತಿನ ದಿನದಲ್ಲಿ ನಿಜ ಹೇಳ್ಬೇಕಂದ್ರೆ, ಮೊದ್ಲಿಂದಲೆಲ್ಲ ಬ್ರಾಹ್ಮಣರು ದೇವರನ್ನ ಬಿಟ್ಟು ಬೇರೆ ಕೆಲ್ಸನೇ ಮಾಡ್ತಾ ಇಲ್ಲ. ದೇವ್ರ ಭಕ್ತಿ, ದೇವ್ರ ಜಪ, ದೇವ್ರ ಪೂಜೆ ಇದ್ರಲ್ಲಿ ಇರ್ತಾ ಇದ್ರು. ಅವರು ಜಾತಿಯಲ್ಲಿ ಯಾವುದೇ ರೀತಿಯ ರೋಗನೂ ಇರ್ಲಿಲ್ಲ ಅವ್ರ ಜಾತಿ ಜನಕ್ಕೆ. ಅರ್ಥ ಆಯ್ತಾ? ಯಾರೇ ಬಂದ್ರು ಅವ್ರು ರೋಗ ನಿವಾರಣೆ ಮಾಡುವಂತ ಶಕ್ತಿನ ಹೊಂದಿರ್ತಾ ಇದ್ರು ಬ್ರಾಹ್ಮಣರು ಎಲ್ಲ. ಇವತ್ತಿನ ದಿನ ಕೆಲವು ಬ್ರಾಹ್ಮಣರಲ್ಲೇ ಪಾಪ ಆರೋಗ್ಯ ಸಮಸ್ಯೆ ಬಂದು ಅವರು ಅದನ್ನ ಅನುಭವಿಸೋಕ್ಕೂ ಆಗದೆ, ಅದನ್ನ ಸರಿ ಮಾಡ್ಕೊಳ್ಳೋಕ್ಕೂ ಆಗದೆ ತುಂಬಾನೇ ಕಷ್ಟಪಡ್ತಾ ಇರೋದನ್ನ ನಾನು ನೋಡಿದೀನಿ. ಬ್ರಾಹ್ಮಣರ ಜಾತಿಯಲ್ಲಿ ನೋಡಿದೀನಿ, ಇತರ ಜಾತಿಯಲ್ಲಂತೂ ಅದು ತುಂಬಾನೇ ಇದೆ ಬಿಡ್ರಿ ಆರೋಗ್ಯ ಸಮಸ್ಯೆ. ಕೆಲವರು ಅನುಭವಿಸ್ತಾರೆ, ಕೆಲವರು ಪರಿಹಾರ ಮಾಡ್ಕೊಳಕ್ಕೆ, ಆರೋಗ್ಯ ಸಮಸ್ಯೆ ಮಾಡ್ಕೊಳಕ್ಕೆ ಅಲ್ಲಿ ಇಲ್ಲಿ ಎಲ್ಲ ಹೋಗ್ತಾರೆ, ದೇವಸ್ಥಾನ ಹೋಗ್ತಾರೆ, ಹಾಸ್ಪಿಟಲ್ ಹೋಗ್ತಾರೆ. ಆಮೇಲೆ ಕೆಲವು ದೇವ್ರ ವಿಷಯಗಳೆಲ್ಲ ಗೊತ್ತಾಗದೆ, ದೇವ್ರ ಭಕ್ತಿ ಮಾಡುವ ಮಾರ್ಗ ಹೇಗೆ ಅಂತ ಗೊತ್ತಾಗದೆ ಎಷ್ಟೋ ಜನ ಅರ್ಧ ಆಯುಷ್ಯದಲ್ಲೇ ಸತ್ತು ಹೋಗ್ತಾರೆ. ಅರ್ಥ ಆಯ್ತಾ? ಆರೋಗ್ಯ ಸಮಸ್ಯೆ ಅಂದ್ರೆ ಹಾಗೆ ಉಸಿರಾಟ ಸಮಸ್ಯೆ ಬರ್ತದೆ ಮೊದಲನೇದಾಗಿ. ಈ ಥಂಡಿ, ಕೆಮ್ಮು, ಕಫ, ಜ್ವರ ಇದು ತುಂಬಾ ಡೇಂಜರ್ ಇದು ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಎಲ್ಲ. ಯಾಕಂದ್ರೆ ಅದು ಬ್ಲಾಕ್ ಆಯ್ತು, ಉಸಿರು ಬ್ಲಾಕ್ ಆಯ್ತು ಅಂದ್ರೆ ಮುಗೀತು, ಉಸಿರು ನಿಂತು ಹೋಗುತ್ತೆ, ಮನುಷ್ಯ ಡೆಡ್ ಆಗ್ತಾನೆ. ಅರ್ಥ ಆಯ್ತಾ? ಮತ್ತೆ ಮೊದಲಿನ ತರ ಇವತ್ತಿನ ದಿನ ಸಿದ್ಧಿ ಸಾಧಕರು ಕಡಿಮೆ. ಎಲ್ಲಾದ್ರೂ ನಾವೆಲ್ಲಾದ್ರೂ ಒಂದು ವಿಷಯಗಳನ್ನ ತಿಳ್ಕೊಂಡು ಸ್ವಲ್ಪ ತಿಳಿಸ್ತೇವೆ. ನೀವು ಅಂತ ವಿಷಯಗಳನ್ನ ಜಾಸ್ತಿ ಶೇರ್ ಮಾಡ್ಬೇಕು, ಜನರಿಗೆ ಒಳ್ಳೇದಾಗ್ತದೆ ಇದರಿಂದ. ಸರಿ, ನಾನು ಮುಂದುವರಿಸ್ತೇನೆ. ಮೊದಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ ನೀವು ನಿಮ್ಮ ಸ್ನೇಹಿತರಿಗೆ, ಹಾಗೆ ನಿಮ್ಮ ಕುಟುಂಬದವರಿಗೆ ಎಲ್ಲ. ವಿಚಾರ ಏನಂದ್ರೆ ನೋಡಿ, ಎಲ್ಲಾ ಆರೋಗ್ಯ ಸಮಸ್ಯೆಗೂ ನಾವು ಮೊದಲು ಏಳುವ ಸಮಯ, ಬೆಳಗ್ಗೆ ಎದ್ದೇಳುವಂತ ಸಮಯನ ಕರೆಕ್ಟಾಗಿ ನೆನಪಿಟ್ಕೊಳ್ಳಿ. ಇದನ್ನ ನಾವು ಬದಲು ಮಾಡ್ಕೋಬೇಕು. ಇವತ್ತಿನ ದಿನ ಮನುಷ್ಯ ಏಳೋದು ಎಷ್ಟು ಗಂಟೆಗೆ? 10 ಗಂಟೆಗೆ, 9 ಗಂಟೆಗೆ, 8 ಗಂಟೆಗೆ, ಮನಸ್ಸಿಗೆ ಬಂದಂಗೆ ಎದ್ದೇಳೋದು. ಜಾಸ್ತಿ ಹೊತ್ತು ಮಲಗೋದ್ರಿಂದ ಅಲ್ಲೇ ಡೆಡ್ ಆಗುವಂತಹ ಸಿಚುವೇಶನ್ ಇರ್ತದೆ, ಗೊತ್ತಾ ನಿಮ್ಗೆ? ಜಾಸ್ತಿ ಹೊತ್ತು ಮಲಗೋದು ತುಂಬಾ ತುಂಬಾ ಬೇಜಾರದ ವಿಚಾರ. ಯಾಕಂದ್ರೆ ಜಾಸ್ತಿ ಹೊತ್ತು ಮಲಗಿದ್ರೆ ಅವ್ರಿಗೆ ಕಷ್ಟನೇ ಹೊರತು ಸುಖ ಇಲ್ಲ. ಅರ್ಥ ಆಯ್ತಾ? ಬೆಳಗ್ಗೆ ಯಾವತ್ತಿಗೂ 4 ಗಂಟೆ ಅಂದ್ರೆ ಎದ್ದು ಬಿಡ್ಬೇಕು ವೀಕ್ಷಕರೇ. ಬೆಳಗ್ಗೆ 4 ಗಂಟೆಗೆ ಎದ್ದು ಸ್ನಾನ ಮಾಡ್ಕೊಂಡು ದೇವ್ರ ಮುಂದೆ ಒಂದು ದೀಪ ಹಚ್ಕೊಂಡು ನಿಮ್ಮ ನಿಮ್ಮ ಆರಾಧನೆ ದೈವದ ಮಂತ್ರನೂ ಹೇಳ್ಬೋದು. ಆದ್ರೆ ಎಲ್ಲ ಆರೋಗ್ಯ ಸಮಸ್ಯೆಯನ್ನು ಕಡಿಮೆ ಮಾಡುವಂತ ಶಕ್ತಿ ಶ್ರೀ ದುರ್ಗಾದೇವಿ ಮಂತ್ರಕ್ಕಿದೆ ನೋಡಿ. ಓಂ ಶ್ರೀ ದುರ್ಗಾಯ ನಮಃ. ನೀವು ಬೆಳಗ್ಗೆ 4ರಿಂದ ಒಂದು 6 ಗಂಟೆವರೆಗೆ ಓಂ ಶ್ರೀ ದುರ್ಗಾಯ ನಮಃ ಮನೇಲಿ ಒಬ್ರು ಕೂತು ಒಂದು ಜಪ ಮಾಡ್ತೀರಿ ಅಂದ್ರೆ ದೇವ್ರ ದೀಪ ಹಚ್ಕೊಂಡು ಖಂಡಿತ ನಿಮ್ಮ ಮನೆಯವರ ಆರೋಗ್ಯ ಸಮಸ್ಯೆನೂ ಕಡಿಮೆ ಮಾಡ್ಕೋಬಹುದು. ಹಾಗೆ ನಿಮ್ಮ ಆರೋಗ್ಯ ಸಮಸ್ಯೆ ನೀವು ಕಡಿಮೆ ಮಾಡ್ಕೋಬಹುದು. ಬರೀ ಆರೋಗ್ಯ ಸಮಸ್ಯೆ ಅಲ್ಲ, ಒಂದು ಮಾನಸಿಕ ಸಮಸ್ಯೆ, ಒಂದು ಮನಸ್ಸು ಚಂಚಲ ಆಗುವಂತ ಸಮಸ್ಯೆ, ಇವೆಲ್ಲವನ್ನು ನಾವು ಈ ಜಪ ಓಂ ಶ್ರೀ ದುರ್ಗಾಯ ನಮಃ ಇದೇ ಒಂದು ಮಂತ್ರ ಸಾಕು. ಅಥವಾ ನೀವು ಕಾಳಿದೇವರ ಆರಾಧನೆ ಮಾಡ್ತಾರೆ ಅಂದ್ರೆ ಓಂ ಶ್ರೀ ಓಂ ಕ್ರೀಂ ಕಾಳಿಕಾಯ ನಮಃ ಅಥವಾ ಓಂ ನಮಃ ಶಿವಾಯ ಒಂದು ಅರ್ಧ ಗಂಟೆ ಬಾಯಿ ಬಿಟ್ಟು ಹೇಳ್ಬೇಕು. ಆಮೇಲೆ 1.5 ತಾಸು ಜಪ ಮಾಡ್ಬೇಕು. ಅರ್ಥ ಆಯ್ತಾ? ಇಷ್ಟು ಮಾಡ್ಕೊಂಡ್ರೆ ಸಾಕು, ಎಲ್ಲ ಆರೋಗ್ಯ ಸಮಸ್ಯೆನೂ ಕೂಡ ನಾವು ನಿವಾರಣೆ ಮಾಡ್ಕೊಳ್ಬೋದು. ಸುಮ್ನೆ ನಾವು ಒಂದು 2 ತಾಸು ಬೆಳಿಗ್ಗೆ ದೇವರಿಗೆ ಒಂದು ಜಪ ಮಾಡೋದು, ಒಂದು ಸಾಯಂಕಾಲ 1 ತಾಸು ಬೆಳಿಗ್ಗೆ ದೇವರಿಗೆ ಜಪ ಮಾಡ್ಬಿಟ್ರೆ ನಮ್ ದಿನ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಹೊರಗಡೆ ಹೋಗಿ ಒಂದು ಬೆಳಿಗ್ಗೆ ಒಂದು 9 ಗಂಟೆ ದೇವರ ದರ್ಶನ ಮಾಡ್ಕೊಂಡ್ಬಿಟ್ರೆ ಎಷ್ಟು ಆರಾಮನಾಗಿರ್ಬೋದು ಎಲ್ಲರೂ ಕೂಡ, ಗೊತ್ತಾ? ಇಷ್ಟು ಆರಾಮನ ಜೀವನವನ್ನ ಬಿಟ್ಟು ಆರೋಗ್ಯ ಸಮಸ್ಯೆ ಬಂದು ಮಲಗಿದ್ರೆ ಮಲಗಕ್ಕಾಗಲ್ಲ, ಕುತ್ಕೊಂಡ್ರೆ ಕುತ್ಕೊಳ್ಳೋಕ್ಕಾಗಲ್ಲ, ಊಟ ಮಾಡಿದ್ರೆ ಜೀರ್ಣ ಆಗಲ್ಲ, ನಿದ್ದೆ ಮಾಡಿದ್ರೆ ನಿದ್ದೆನೂ ಬರಲ್ಲ, ಸುಸ್ತು, ಆಯಾಸ, ಉಸಿರಾಟ ಸಮಸ್ಯೆ, ಎಲ್ಲಿ ನೋಡಿದ್ರು ಇದೇನೆ ಇವತ್ತು. ಅರ್ಥ ಆಯ್ತಾ? ನಿಜ ಹೇಳ್ಬೇಕಂದ್ರೆ ನಮ್ಮ ಕರ್ನಾಟಕದಲ್ಲೇ ಒಂದು 40% ಜನ ಆರೋಗ್ಯ ಸಮಸ್ಯೆಯಿಂದನೇ ಒದ್ದಾಡ್ತಾ ಇರೋರು ಇವತ್ತಿಗೂ ಇದ್ದಾರೆ, ಅನುಭವಿಸ್ತಾನೆ. ಸರಿನಾ? ಹಾಸ್ಪಿಟ್ಲಿಗೆ ಹೋದ್ರೆ ದುಡ್ಡು ಬೇಕು. ಸರ್ಕಾರಿ ಹಾಸ್ಪಿಟ್ಲಿಗೆ ಹೋದ್ರು ಹೋದಷ್ಟೇ ದಿನ ಸ್ವಲ್ಪ ದಿನ ಏನೋ ಒಂಥರ ನಿದ್ರೆ ಬಂದಂಗ ಆಗತ್ತೆ, ನಿದ್ದೆಗಳು ಕೊಡ್ತಾರೆ, ಟ್ಯಾಬ್ಲೆಟ್ ಕೊಡ್ತಾರೆ, ತಿಂತಾರೆ, ಮಲ್ಕೊಳ್ತಾರೆ. ಸ್ವಲ್ಪ ದಿನ ಬಿಟ್ಟು ಸ್ವಲ್ಪ ಕಡಿಮೆ ಆಗ್ಬೋದು, ಆಗಲ್ಲ ಅಂತೇನಿಲ್ಲ. ಅದು ಏನು ಶಾಶ್ವತ ಪರಿಹಾರನ ಅಲ್ಲ. ಅದು ಟ್ಯಾಬ್ಲೆಟ್ ಅಲ್ಲಿ ತಿಂದ್ರೆ ಮತ್ತೆ ಅದರಿಂದ ಸೈಡ್ ಎಫೆಕ್ಟ್ ಮತ್ತೆ ಬೇರೆ ಆಗ್ತದೆ ಈ ತರ. ಆದ್ರೆ ದೇವರ ಆರಾಧನೆ, ದೇವ್ರ ಜಪ ಇದೆಲ್ಲ ಮಾಡ್ಕೊಂತ ಹೋಗ್ಬಿಟ್ರೆ ದಿನ ಒಂದ್ 2-3 ತಾಸು ಪ್ರತಿನಿತ್ಯ ಒಂದು ದೇವರ ದರ್ಶನಕ್ಕೆ ಒಂದು 10-15 ನಿಮಿಷ ಟೈಮ್ ತೆಗೆದಿಟ್ಬಿಟ್ರೆ ನಮ್ಮ ದಿನ ಎಷ್ಟು ಚೆನ್ನಾಗಿರ್ತದೆ, ನಾವ್ ಎಷ್ಟು ಆರೋಗ್ಯವಾಗಿರ್ಬೋದು. 100 ವರ್ಷ, 120 ವರ್ಷ ಎಲ್ಲ ಆರಾಮ್ನಲ್ಲಿ ಬದುಕಿ ನಾವು ಚೆನ್ನಾಗಿರ್ಬೋದು, ನಮ್ಮವರನ್ನು ಚೆನ್ನಾಗಿಟ್ಕೊಳ್ಬೋದು ಅಲ್ವಾ?
ನಿಜ ಹೇಳ್ಬೇಕಂದ್ರೆ ಇವತ್ತಿನ ದಿನ ಸಾವಿರಾರು ಗುರುಗಳ ಹತ್ರ ಹೋಗ್ತಾರೆ, ಸಾವಿರಾರು ತರ ಉಪದೇಶ ಮಾಡ್ತಾರೆ, ಗೊತ್ತಾಯ್ತಾ? ನಾವೀಗ ಒಂದು ಒಳ್ಳೆ ಮಾರ್ಗದರ್ಶನ ಕೊಟ್ಟು ಒಂದು ವಿಡಿಯೋ ಮಾಡಾಕ್ತೀವಿ, ಇದನ್ನ ಕರೆಕ್ಟ್ ತಿಳ್ಕೊಂಡು ಇದನ್ನೇ ಒಂದು ಪಾಲನೆ ಮಾಡ್ಕೊಂಡ್ರು ಸಾಕಾಗತ್ತೆ. ಮನಸ್ಸಲ್ಲಿ ಶ್ರದ್ಧೆ ಭಕ್ತಿ ಬೇಕು, ಅರ್ಥ ಆಯ್ತಾ? ಹಾಗೆ ಯಾರು ಒಂದು ನಿಜವಾದ ಗುರು, ಯಾರೆಲ್ಲ ದೈವಶಕ್ತಿ ಇದೆ ನಿಜವಾದ ಅಂತ ತಿಳ್ಕೊಳ್ಳುವಂತ ಶಕ್ತಿ ಬೇಕು ಒಂದು ಮನುಷ್ಯನಿಗೆ ಇವತ್ತಿನ ದಿನ. ಅದನ್ನ ತಿಳ್ಕೊಂಡು ಕರೆಕ್ಟಾಗಿ ಈಗ ನಾವು ಹೇಳಿದ ವಿಡಿಯೋದ ನೋಡ್ಕೊಂಡು ಒಂದು ಜಪನ ಕರೆಕ್ಟಾಗಿ ನೀವು ಮಾಡ್ಕೊಂಡು ಹೋದ್ರೆ ಬೆಳಗ್ಗೆ ಸಾಯಂಕಾಲ ನಿಮ್ಗೆ ಯಾವುದೇ ರೋಗನೂ ಬರೋದಿಲ್ಲ. ಒಂದ್ ವೇಳೆ ಥಂಡಿ, ಕೆಮ್ಮು, ಕಫ, ಎರಡು ಮನ್ಸು ಆಗುವಂಥದ್ದು ಯಾವ್ದಾದ್ರು ಕೆಲಸಕ್ಕೆ ಹೋಗುವಾಗ, ಇದೆಲ್ಲ ಏನೇ ಇದ್ರೂನು ನೀವು ನಿವಾರಣೆ ಮಾಡ್ಕೋಬಹುದು. ಓಂ ಶ್ರೀ ದುರ್ಗಾಯ ನಮಃ. ನಾನು ನಿಮ್ಗೆ ಯೂಟ್ಯೂಬ್ ಅಲ್ಲಿ ಹಾಕಿರ್ತೇನೆ ಮೇನ್ ಹೆಡ್ಲೈನ್ ಅಲ್ಲಿ, ಸರಿನಾ? ಓಂ ಶ್ರೀ ದುರ್ಗಾಯ ನಮಃ ಅಂತ ಒಂದು ಹೆಡ್ಲೈನ್ ಅಲ್ಲಿ ಬರ್ದಿರ್ತೇನೆ. ಅದನ್ನ ನೀವು ನೋಡ್ಕೊಂಡು ಪ್ರತಿನಿತ್ಯ ಮಾಡ್ಕೊಂಡು ಹೋಗಿ. ಮತ್ತೆ ನೀವು ಆ ಜಪ ಮುಗಿದ ಕೂಡ್ಲೆ ಒಂದ್ 2 ಗಂಟೆ ಮುಗಿದ ಕೂಡ್ಲೆ ನೀವು ಕೇಳ್ಕೊಳ್ಳಿ ಮನ್ಸೊಳಗೇನೆ, ದೇವ್ರೆ ದುರ್ಗಾ ದೇವ್ರೆ, ಅಥವಾ ನೀವು ಕಾಳಿ ಮಂತ್ರ ಓಂ ಗ್ರೀಂ ಕಾಳಿ ಕಾಳಿ ದೇವರಾದ್ರೆ ಕಾಳಿ ದೇವ್ರ ಹತ್ರ ಕೇಳ್ಕೊಬೇಕು ಮನ್ಸೊಳಗೆ, ಅಥವಾ ಓಂ ನಮಃ ಶಿವಾಯ ನಾವು ಜಪ ಮಾಡ್ಕೊಂಡು ಶಿವ ಹತ್ರ ಕೇಳ್ಬೇಕು. ಕೇಳೋದೇನು, ದೇವ್ರೆ ನನಗೆ ಇವತ್ತಿನ ದಿನ ಎಲ್ಲ ಪೂರ್ತಿ ಚೆನ್ನಾಗಿ ಕೆಲಸ ಆಗ್ಬೇಕು, ಹಾಗೆ ನನಗೆ ದುಡ್ಡು ಕಾಸು ಸ್ವಲ್ಪ ಜಾಸ್ತಿ ಬೇಕು, ಇವತ್ತು ಕೆಲಸ ಇದೆ, ದುಡ್ಡು ಕಾಸು ಅವಶ್ಯಕತೆ ಇದೆ, ಇದೆಲ್ಲ ಕೇಳ್ಕೊಬೋದು ನೀವು ಮನಸ್ಸೊಳಗೆ. ಹಾಗೆ ನಮ್ಮ ಮನೆಯವ್ರಿಗೆ ಯಾರಿಗೂ ಆರೋಗ್ಯ ಸಮಸ್ಯೆ ಬರಬಾರ್ದು ಅಂತಾನು ಕೇಳ್ಕೊಬೋದು ನೀವು. ಮತ್ತೆ ನೀವು ಮನೇಲಿ ನಿಮ್ಮ ಮನೇಲಿ ನೀವು 2 ತಾಸು ಜಪ ಮಾಡೋದ್ರಿಂದ ಬೆಳಿಗ್ಗೆ ಸಾಯಂಕಾಲ ಯಾವುದೇ ನೆಗೆಟಿವ್ ಕೂಡ ನಿಮ್ಮ ಮನೆಯೊಳಗೆ ಬರೋದಿಲ್ಲ, ಅರ್ಥ ಆಯ್ತಾ? ನೀವು ಜಪನೇ ಮಾಡಿಲ್ಲ ಅಂದ್ರೆ ಪ್ರತಿನಿತ್ಯ ನೆಗೆಟಿವ್ ಬರ್ತದೆ, ಅದು ನಿಮ್ಗೆ ಬೆಳಿಗ್ಗೆ 10 ಗಂಟೆ ಆದ್ರೂ ಎದ್ದೇಳಲಿಕ್ಕೆ ಬಿಡುದಿಲ್ಲ, ಗೊತ್ತಾ? ಅದೇ ನಿಮ್ಗೆ ಈ ತರ ಸಮಸ್ಯೆ ಮಾಡೋದು, ನೆಗೆಟಿವ್ ಗಾಳಿ, ಕೆಟ್ಟ ಗಾಳಿ ಅಂತ, ಅರ್ಥ ಆಯ್ತಾ? ನೀವು ಈ ಜಪ ಮಾಡೋದ್ರಿಂದ ಕೆಟ್ಟ ಗಾಳಿ ಎಲ್ಲ ಹೊರಗಡೆ ಹೋಗಿ ಒಳ್ಳೆ ಗಾಳಿ ಅಲ್ಲಿ ಕ್ರಿಯೇಟ್ ಆಗ್ತದೆ. ಇದು ವಿಚಾರ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಇನ್ನೇನಾದ್ರೂ ಹೆಚ್ಚಿನ ಪ್ರಶ್ನೆ ಇದ್ರೆ ಖಂಡಿತ ಕಮೆಂಟ್ ಮಾಡಿ. ಹಾಗೆ ಆದಷ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಎಲ್ಲರೂ ಈ ಪ್ರಯೋಜನ ತಗೊಳ್ಳಿ. ಮಂತ್ರ ಓಂ ಶ್ರೀ ದುರ್ಗಾಯ ನಮಃ. ಎಲ್ರಿಗೂ ಒಳ್ಳೇದಾಗ್ಲಿ. ಜಯ ಶ್ರೀ ದುರ್ಗಾಂಬ. ಹರ ಹರ ಮಹಾದೇವ್.